ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ ಈ ಹಸಿಕಾಯಿ ಸೀಸನಲ್ಲಿ ಮಾಡುವಂತಹ ತುಂಬ ರುಚಿಕರವಾದಂತಹ heerekayi tomato ಬದನೆಕಾಯಿ ಬಜ್ಜಿ ಅಥವಾ ಕಾಳು ಬಜ್ಜಿ ಅಂತ ಕರೀತಾರಂತೆ. ಅದನ್ನು ಇವತ್ತು ನಮ್ಮಮ್ಮ ನಮ್ಮ ಮನೇಲಿ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಬೇಕಾ? ಇನ್ನೇ ಆಗ್ತಾಡ, ಬನ್ನಿ ಹೋಗಿ ವಿಡಿಯೋ ನೋಡ್ಕೊಬರೋಣ. ಆದರೆ ಒಂದು ಮಾತ್ರ ಹೇಳಬೇಕು, ಈ ಬಜ್ಜಿ ಮಾತ್ರ ಸಖತ್ತಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಬನ್ನಿ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ.
ಹಸಿ ಅಲಸಂಡೆ ಕಾಳು ತಗೊಂಡಿದ್ದೀನಿ, ಹೀರೆಕಾಯಿ ಹೆಚ್ಚಿಕೊಂಡಿದ್ದೀನಿ, ಬದನೆಕಾಯಿ,
ಟೊಮೊಟೊ, ಹಸಿಮೆಣ್ಸಿಕಾಯಿ, ಬಜ್ಜಿ, ಹೀರೆಕಾಯಿ ಬಜ್ಜಿ.
heerekayi bajji, ರುಬ್ಬ ಬಜ್ಜಿ ಹೀರೆಕಾಯಿ.
ಸರಿ. ನೆಕ್ಸ್ಟು
ನೆಕ್ಸ್ಟು ಈಗ ಮೆಣ್ಸಿನ್ಕಾಯಿ ಅದು ಹಾಕಿದ್ದೀನಿ, ನೀರು ಕಾದವೆ.
ಬೇಯಿಸ್ಕೊಬೇಕಾ?
ಹಾಂ, ಬೇಯಿಸ್ಕೊಬೇಕು.
ಇವೆಲ್ಲ ಬೇಯಿಸ್ಕೊಬೇಕು.
ಹಾಂ, ಇವೆಲ್ಲ ಬೇಯಿಸ್ಕೊಂಡು ರುಬ್ಕೋಬೇಕು ಆಮೇಲೆ.
ಹೀರೆಕಾಯಿ ಹಾಕ್ತಾ ಇದೀಯಾ?
ಹಾಂ, ಹೀರೆಕಾಯಿ ಅದೆಲ್ಲ ಬೇಯಿಸ್ತಿದ್ದೀನಿ ಈಗ ಹಾಕಿ.
ಕಾಳುನ ಅದಕ್ಕೆ ಹಾಕ್ತೀಯಾ?
ಹಾಂ, ಕಾಳುನು ಇದಕ್ಕೆ ಹಾಕ್ತೀನಿ, ಆಮೇಲೆ ಬಸ್ಕೊಂಬಿಡ್ತೀನಿ.
ಹಸಿಕಾಯಿ ಸಿಗೋ ಕಾಲದಲ್ಲಿ ಹಿಂಗೆ ಮಾಡ್ಕೊಳ್ಳೋದು ಕಾಳು ಬಜ್ಜಿ.
ಹಾಂ, ಕಾಳು ಬಜ್ಜಿ ಅಂತ ಮಾಡ್ಕೊಳೋದು. ಹಸಿ ಕಾಳು ಸಿಕ್ಕಿದಾಗ ಹಿಂಗೆಲ್ಲ ಬೇಯಿಸ್ಕೊಂಡು ರುಬ್ಕೊಂಬಿಟ್ಟು ಹಸಿ ಹಾಂ ಕಾಳು ಅದಕ್ಕೆ ಹಾಕ್ಬಿಟ್ರೆ ರುಬ್ಬೋ ಬಜ್ಜಿಗೆ ಚೆನ್ನಾಗಿರ್ತೈತಿ.
ಇವಾಗ ಹಸಿಕಾಯಿ ಸಿಗ್ತಾ ಐತೆ.
ಕಾಲ್ದಾಗೆ ಹಿಂಗೆ ಬೇಯಿಸ್ಬಿಟ್ಟು ಕಾಳು ಅವೆಲ್ಲ ಹಾಕಿ ಬಜ್ಜಿ ಮಾಡಿದ್ರೆ ಚೆನ್ನಾಗಿರ್ತೈತಿ.
ಬೇಯ್ತಮ್ಮ?
ಹ್ಞೂನಮ್ಮ, ಬೆಂದವೆ.
ಬೆಂದವ ಎಲ್ಲ?
ಹಾಂ, ಈಗ
ಎಲ್ಲ ಬೆಂದೋಗ್ಬಿಟ್ಟವೆ.
ಬೆಂದೋಗಿವೆ, ಸುಡ್ತೈತಿ.
ನೆಕ್ಸ್ಟು
ನೆಕ್ಸ್ಟು ರುಬ್ಕೊಂಬದೀಗ ಬಸ್ಕೊಂಡು.
ರುಬ್ಬದಾ?
ಹಾಂ, ಬೆಂದವೆ.
ಎಲ್ಲ ಬಸ್ತ ಹಾಕಿದ್ಯಾ
ಹ್ಞೂ, ಬಸ್ತ ಹಾಕಿದ್ದೀನಮ್ಮ.
ರುಬ್ಬಕ್ಕೆ?
ಈಗ ರುಬ್ಕೊಂತೀನಿ ಎಲ್ಲ ಹಿಂಗಡ್ಸ್ಕೊಂಡು.
ಕಾಳು ಸಪ್ರೇಟ್ ಮಾಡ್ಕೋಬೇಕಾ?
ಹ್ಞೂ, ಕಾಳು ಸಪ್ರೇಟ್ ಮಾಡ್ಕೋಬೇಕು. ಅದ್ರಾಗ ಹಾಕಿರೆ ನೆನ್ಸ್ಕೊಂಬ ತಿಂಬಕ್ಕೆ ಚೆನ್ನಾಗಿರುತ್ತೆ.
ಹಸಿ ಕಾಳು ಇಲ್ಲದೆ ಇದ್ರೂ ಮಾಡ್ಕೊಬೋದಲ್ಲೇ ನಮ್ಮ.
ಓ, ಹಸಿ ಕಾಳು ಇಲ್ದಿದ್ರು ಮಾಡ್ಕೋಬೋದಮ್ಮ.
ಈ ಥರ ಹಸಿ ಕಾಳು ಹಾಕೊಂಡು ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ, ಮಾಡದೇ ಇದ್ರೆ.
ಹಸಿ ಕಾಳು ಕಾಲ್ದಾಗೆ ಹಿಂಗೆ ಹಾಕ್ಯಂಡ್ರೆ ಅದೊಂದು ಚೆನ್ನಾಗಿರುತ್ತೆ ಅಂತ ಹಾಕೋದು. ಅವಾಗ್ನಾರ ಹಂಗೆ ಮಾಡೋರು. ಹಿಂಗೆಲ್ಲ ಬೇಯಿಸ್ಕೊಂಡು ರುಬ್ಬಿ ಅದಕ್ಕೆ ಹಾಕರು ಕಾಳ. ನಾವು ಹಂಗೆ ಮಾಡ್ತೀವಿ. ದೊಡ್ಡವ್ರು ಮಾಡೋದು ನಾವು ಮಾಡೋದು. ಈಗ ಜೀರಿಗೆ ಹಾಕ್ತೀನಿ.
ಇದ್ರ ಜೊತೆಗೆ ಜೀರಿಗೆ ಹಾಕ್ತೀಯ?
ಹ್ಞೂ, ಇದ್ರ ಜೊತೆಗೆ ಜೀರಿಗೆ ಹಾಕ್ಯಂತೀನಿ ರುಬ್ಕೊಂಬಕೈ.
ಜೀರಿಗೆ.
ಜೀರಿಗೆ, ಕಾಯಿ. ಈಗ ಬೆಳ್ಳುಳ್ಳಿ ಚೂರು ಹುರ್ದಿರವು.
ಹುರ್ದಿರೋ ಬೆಳ್ಳುಳ್ಳಿ.
ಹುರ್ದಿರೋ ಬೆಳ್ಳುಳ್ಳಿ. ಈಗ ಹುಣಸೆ ಹಣ್ಣು ಒಂಚೂರು.
ಸ್ವಲ್ಪ ಹುಣಸೆ ಹಣ್ಣು.
ಒಂದು ಸ್ವಲ್ಪ ಹುಣಸೆ ಹಣ್ಣು.
ಇದೆಲ್ಲ ರುಬ್ಕೊಳ್ಳೋದಾ?
ಇದೆಲ್ಲ ರುಬ್ಕೊಂಬದು.
ಆಯ್ತಮ್ಮ?
ಆಯ್ತಮ್ಮ, ಎತ್ಕೊಂತೀನಿ. ಏನಂತ ನುಣ್ಣಗೆ ರುಬ್ಕೊಂಬಂಗಿಲ್ಲ, ಈ ಥರ ರುಬ್ಕೊಂಡು ಒಗ್ಗರಣೆಗೆ ಹಾಕಬೇಕು.
ಈ ಥರ. ಏನು ನುಣ್ಣಗೆ ರುಬ್ಬ ಅವಶ್ಯಕತೆ ಏನಿಲ್ಲ.
ಏನಿಲ್ಲ, ನುಣ್ಣಗೆ ರುಬ್ಬ ಅವಶ್ಯಕ. ಹೀರೆಕಾಯಿ ಬದನೆಕಾಯಿ ಹೊಂದಿಸ್ಕೊಂಡು ಇಕ್ಕೊಂಡ್ರೆ ಕೂಲರ್ಗೂ ಮಾಡಿಕ್ಬೋದು, ಯಾರನ್ನ ಸ್ಯಾನೆ ಜನ ಬಂದ್ರೂ
ಜಾಸ್ತಿ ಜನ ಬಂದರೂ ಮಾಡ್ಬೋದು.
ಮಾಡ್ಬೋದು.
ಹೊಲ್ದಾಗ ಕೆಲಸ ಮಾಡೋ ಕೂಲರ್ ಬಂದ್ರೂ ಮಾಡಿ
ಕೂಲರ್ ಬಂದ್ರೂ ಮಾಡ್ಬೋದು.
ಅಂತ
ಅಂದರೆ ಅದಕ್ಕೆ ತಕ್ಕನಾಗೆ ಹೀರೆಕಾಯಿ ಬದನೆಕಾಯಿ ಹೊಂದ್ಸಿಕೊಂಡು ಐಟಮ ಮಾಡಬೇಕು.
ಜಾಸ್ತಿ ಇರಬೇಕಾ?
ಜಾಸ್ತಿ ಇರಬೇಕು. ಒಗ್ಗರಣೆ ಹಾಕ್ತೀನಿ.
ಬಜ್ಜಿಗೆ ಒಗ್ಗರಣೆ ಹಾಕ್ತೀಯಾ?
ಒಗ್ಗರಣೆ ಹಾಕ್ತೀನಿ.
ಎಣ್ಣೆ,
ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ.
ಸಾಸಿವೆ,
ಈಗ ಒಗ್ಗರಣೆ ಬೆಂದೈತೆ, ಹಾಕ್ತೀನಿ.
ರುಬ್ಕೊಂಡಿರೋದು ಬಜ್ಜಿ ಹಾಕ್ತೀಯಾ?
ರುಬ್ಬಿರೋ ಬಜ್ಜಿ ಹಾಕ್ತೀನಿ. ಉಪ್ಪು ಹಾಕ್ತೀನಿ.
ಉಪ್ಪು.
ಕಾಳು ಅದಕ್ಕೆ ಹಾಕ್ತೀನಿ.
ಕಾಳು ಹಂಗೆ ಹಾಕ್ತೀಯ ಈಗ? ಸಪ್ರೇಟಾಗಿ ಅವಾಗಲೇ ತೆಗೆದಿಕೊಂಡಿದ್ದು.
ತೆಗ್ದಿಕೊಂಡಿರೋದನ್ನ ಈಗ ಹಾಕ್ತೀನಿ. ಅವು ನೆಂಚ್ಕೊಂಬಕ್ ಸಿಗ್ತಾವಲ್ಲ ಈಗ, ಅದಕ್ಕೆ ಈಗ ಹಾಕ್ತೀನಿ. ಅವಾಗ ರುಬ್ಬಿದ್ರೆ ಏನು ಸಿಕ್ಕೋದು? ಕಾಳು ಬಜ್ಜಿ ಅಂತ.
ಕಾಳು ಬಜ್ಜಿ, ಹೀರೇಕಾಯಿ ಬಜ್ಜಿ,
heerekayi ಬದನೆಕಾಯಿ ಟಮಾಟೆಕಾಯಿ, ಅದಕ್ಕೆ ಜೊತೆಗೆ ಕಾಳು ಬಜ್ಜಿ ಅಂತ ಕಾಳು ಹಾಕೋದು.
ಆಯ್ತು ಬಜ್ಜಿ.
ಬಜ್ಜಿ ಆಯಿತು.
ಇದೇನು ಕಾಯಿ ಬೇಕಾ? ಏನು ಕತೆ ಇದ್ರದ್ದು?
ಏನಿಲ್ಲ, ಏನಿಲ್ಲ. ಬೇಕು ಬೇಕು ಅಂದರೆ ಒಂದು ನಿಮಿಷ ಕಾಯಿಸ್ಕೋಬೋದು ಉಪ್ಪು ಕರ್ಗೋ ತನಕ.
ಇಷ್ಟೇನಾ?
ಇಲ್ಲಾಂದರೆ ಹಂಗೇನಾದರೂ ಇದು ಅರ್ಜೆಂಟ್ ಇದ್ದರೆ ಮಾಡ್ಕೋಬೋದು. ಕಾಳಿದ್ರೆ ಕಾಳು ಹಾಕ್ಕೋಬೋದು, ಕಾಳಿಲ್ಲ ಅಂದರೆ ಏನು ಹಾಕೊಂಬೋದೇನು ಬೇಕಿಲ್ಲ.
ಹಾಕ್ಲೇಬೇಕಪ್ಪ ಅಂಬುದೇನಿಲ್ಲ. ಒಂದು ನಿಮಿಷ ಕುದಿ ಎತ್ತಬೇಕು. ಕುದಿ ಎತ್ತಿರೆ ಇವಾಗ ಕಾಳು ಹಾಕಿದ್ದೀನಲ್ಲ,
ಕುದ್ರೆ ಆಗೋಯ್ತು.
ಉಪ್ಪು ಹಾಕಿದ್ದೀನಿ, ಅವಾಗ ಕಾಳಿಗೆ ಉಪ್ಪು ಹತ್ತೈತಿ. ಇವಾಗ ಒಂದು ಕುದಿ ಕುದಿದ್ರೆ
ಸಕ್ಕತ್ತಾಗಿರುತ್ತೆ. ನಂಗೆ ಈಗಲೇ ನೀರು ಬರ್ತೈತೆ ಬಾಯಲ್ಲಿ.
ಇದಕ್ಕೆ ಅನ್ನ ಅಂದರೆ ಇನ್ನೂ ಚೆನ್ನಾಗಿರ್ತೈತಿ.
ಅನ್ನ ಮುದ್ದೆ.
ಚೆನ್ನಾಗಿರ್ತೈತಿ.
ನಾವು ಮುದ್ದೆ ಮಾಡ್ತಾ ಇದೀವಿ, ಹಿಂದೆ ವೇಟಿಂಗ್ ಐತೆ. ನಮ್ದು ಮುದ್ದೆ ತಾಪ್ಲೆ ನೋಡ್ರಿ.
ಮುದ್ದೆ ಮಾಡಿದ್ರೆ ಚಂದ. ನಾವಂತೂ ಹುಡುಗ್ರಾಗಂತೂ ಬಜ್ಜಿ ಮಾಡಿದೀವಿ ಅಂದ್ರೆ ಅನ್ನ ಜಾಸ್ತಿ ಊಟ ಮಾಡ್ತಿದ್ವಿ.
ಹೌದಾ? ಕುದೀತಾ?
ಓ, ಕುದ್ದೈತಮ್ಮ, ಇಳಿಸ್ತೀನಿ ಈಗ.
ಇಳಿಸ್ತೀಯಾ?
ನೋಡ್ಕೊಂಡು ಬಂದ್ರ ವಿಡಿಯೋ ಹೇಗೆ ಮಾಡಿದ್ರು ನಮ್ಮಮ್ಮ ಕಾಳು ಬಜ್ಜಿನ? ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರೋ Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರಬೇಕಲ್ವಾ, ಅದಕ್ಕೆ ಕಣ್ರಪ್ಪ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.